ನಾಪೋಕ್ಲು ಬಳಿಯ ಕೊಟ್ಟಮುಡಿ ಗ್ರಾಮದಲ್ಲಿ ಮೇಯಲು ಬಿಟ್ಟಿದ್ದ ಹಸುಗಳ ಮೇಲೆ ಚಿರತೆ ದಾಳಿ ನಡೆಸಿ ಕೊಂದು ಹಾಕಿದ ಘಟನೆ ನಡೆದಿದ್ದು, ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊದವಾಡ ಕೊಟ್ಟಮುಡಿ ಗ್ರಾಮದ ಕಾಳಪ್ಪಮಾಡು ಎಂಬಲ್ಲಿ ಗ್ರಾಮದ ಯೂಸುಫ್ ಹಾಜಿ ಅವರಿಗೆ ಸೇರಿದ ಹಸುವನ್ನು ಮೇಯಲು ಬಿಟ್ಟಿದ್ದ ಸಂದರ್ಭ ಚಿರತೆ ದಾಳಿ ನಡೆಸಿದೆ. ಕೊಟ್ಟಿಗೆಗೆ ಬಂದಿದ್ದ ಹಸುವಿನ ಮೇಲೆ ಚಿರತೆ ದಾಳಿ ನಡೆಸಿರುವ ಗಾಯಗಳು ಗೋಚರಿಸಿದ್ದು, ಹಸು ಚಿಂತಾಜನಕ ಸ್ಥಿತಿಯಲ್ಲಿದೆ.
ಇದೆ. ನಿನ್ನೆ ರಾತ್ರಿಯಿಂದಾನೇ ಹಸು ಏಳ್ತಾ ಇಲ್ಲ. ನಿನ್ನೆ ರಾತ್ರಿಯಿಂದಾನೇ ಮಲ್ಕೊಂಡಿದ್ದ ಹಸು ಇನ್ನೂ ಎದ್ದಿಲ್ಲ ನೋಡಿ. ಅದೆಲ್ಲ ಗಾಯ ಮಾಡಿಬಿಟ್ಟಿದ್ದಾರೆ. ಇದು ಕೊಟ್ಟಮುಡಿಯ ಕಾಳಪ್ಪ ಮಾಡು ಎಂಬ ಜಾಗ. ಕೊಟ್ಟಮುಡಿಯ ಕಾಳಪ್ಪ ಮಾಡು ಎಂಬ ಜಾಗ. ಈ ಕಡೆ ಫಾರೆಸ್ಟ್ ಇದೆ ಮತ್ತು ಆ ಕಡೆ ದೇವಸ್ಥಾನದ ಕಾಡಿದೆ. ಆದ್ದರಿಂದ ಈ ಕಡೆ ಬರುವಂಥ, ರಾತ್ರಿ ಬರುವಂಥ ಎಲ್ಲರೂ ಮಕ್ಕಳಾಗಲಿ ದೊಡ್ಡವರಾಗಲಿ ಸ್ವಲ್ಪ ಕೇರ್ಫುಲ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಅಲ್ಲದೆ ಕಳೆದ ಒಂದು ವಾರಗಳ ಹಿಂದೆ ಯೂಸುಫ್ ಹಾಜಿ ಅವರಿಗೆ ಸೇರಿದ ನಾಲ್ಕು ಹಸುಗಳು ಮೇಯಲು ಬಿಟ್ಟಿದ್ದ ಸಂದರ್ಭ ನಾಪತ್ತೆಯಾಗಿದೆ. ಕಾಣೆಯಾದ ಹಸುವನ್ನು ಯೂಸುಫ್ ಹಾಜಿ ಅವರು ಎಂದಿನಂತೆ ಮೇಯಲು ಬಿಡುತ್ತಿದ್ದ ಕಾವೇರಿ ನದಿ ದಡದಲ್ಲಿ ಹುಡುಕಾಟ ನಡೆಸಿದಾಗ ಅವರಿಗೆ ಚಿರತೆಯ ಹೆಜ್ಜೆ ಗುರುತುಗಳು ಪತ್ತೆಯಾಗಿವೆ. ಇದೇ ನದಿ ದಡದಲ್ಲಿ ಅವರ ಮತ್ತೊಂದು ಹಸುವಿನ ಕಳೇಬರ ಕೂಡ ಗೋಚರಿಸಿದೆ. ಹೈನುಗಾರಿಕೆ ನಡೆಸಿ ಅದರಿಂದ ಹಾಲು ಮಾರಾಟ ಮಾಡಿ ಜೀವನ ಸಾಗಿಸುತ್ತಿದ್ದ ಯೂಸುಫ್ ಹಾಜಿ ಅವರು ಚಿರತೆ ದಾಳಿಯಿಂದ ಹಸುಗಳನ್ನು ಕಳೆದುಕೊಂಡು ನಷ್ಟ ಅನುಭವಿಸುವಂತಾಗಿದೆ. ಸರ್ಕಾರ ಹಾಗೂ ಸಂಬಂಧಪಟ್ಟ ಅರಣ್ಯ ಇಲಾಖೆಯವರು ಇದಕ್ಕೆ ಸೂಕ್ತ ಪರಿಹಾರ ಒದಗಿಸಿಕೊಡಬೇಕೆಂದು ಯೂಸುಫ್ ಹಾಜಿ ಅವರು ಮನವಿ ಮಾಡಿದ್ದಾರೆ.
ಕಾಣದಾಗಿದೆ ಅಲ್ಲ, ಅದರಲ್ಲಿ ಒಂದು ಸಿಕ್ಕಿದೆ ಈಗ. ಮನೆ ಕೊಟ್ಟಿಗೆ ಹತ್ರ ಬಂದಿದೆ. ಇನ್ನೊಂದು ಇವತ್ತು ಬೆಳಿಗ್ಗೆ ಒಂದು ಸಿಕ್ಕಿದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಡಾಕ್ಟರ್ಸ್ ಎಲ್ಲ ಬಂದು ನೋಡಿ ಹೋಗಿದ್ದಾರೆ. ಇವತ್ತು ಬೇರೆ ಅಲ್ಲಿ ಫಾರೆಸ್ಟ್ನವರು ಬಂದಿದ್ದಾರೆ. ನಾನು ಇಲ್ಲೊಂದು ಚೇರೆ ಪರಂಬಲ್ಲಿ ಒಂದು ಇದೆ ಅಂತೇಳಿ ಹುಡ್ಕೊಂಡು ಬಂದಿದ್ದು. ಈಗ ಅಲ್ಲಿ ಅವ್ರು ಕರೆಯೋದ್ರಿಂದ ಅಲ್ಲಿ ಹೋಗ್ಬೇಕಾಗಿದೆ ನನಗೆ.
ಹಸು ಸಿಕ್ಕಿದ್ದು?
ಹೊಳೆ ಸೈಡಲ್ಲಿ ಒಂದೇ ಸಿಕ್ಕಿದ್ದು. ಒಂದು ಕೊಟ್ಟಿಗೆ ಹತ್ರ ಬಂದಿದೆ. ಎಂಥದ್ದು ಉಗುರು ಮತ್ತು ಹೆಜ್ಜೆ ಅಲ್ಲಿ ತಿರುಗಾಡಿ ಚಿರತೆದು ಹೆಜ್ಜೆ ಎಲ್ಲ ಕಾಣ್ತಾ ಉಂಟು ಹೊಳೆ ಸೈಡಲ್ಲಿ. ಮತ್ತು ಹಸು ಮೇಲೆ ಅದರದ್ದು ಗಾಯ ಎಲ್ಲ ಆಗಿದೆ, ತುಂಬ ಗಾಯ ಆಗಿದೆ. ಒಂದು ಸೈಡೆಲ್ಲ ಕಿತ್ತೋಗಿದೆ ಹಾಗೇನೆ.
ಇರ್ಬೋದು.
ನಷ್ಟ ಒಂದು 5-6 ಲಕ್ಷ ರೂಪಾಯಿ ಮೇಲೆ ಲಾಸ್ ಇರ್ಬೋದು. ಈಗ ನಾಲ್ಕು ಐದು ಹಸು ಕಾಣ್ತಾ ಇಲ್ಲ. ಮುಂಚೆ ಎರಡು ಮೂರು ಕಾಣದಾಗಿದೆ. ನಾನೆಲ್ಲೋ ಮಿಸ್ಸಿಂಗ್ ಅಂತ ತಿಳ್ಕೊಂಡಿದ್ದು. ಈಗ ಗೊತ್ತಾಯ್ತು ಎಲ್ಲ ಚಿರತೆ ತಿಂದಿದ್ದು ಅಂತ. ಮುಂಚೆ ಗೊತ್ತಿರಲಿಲ್ಲ, ಎಲ್ಲೋ ಮಿಸ್ ಆಗಿದೆ, ಆ ಕಡೆ ಈ ಕಡೆ ಎಲ್ಲ ಹೋಗಿರ್ಬೋದು ಅಂತೇಳಿ ಹೋದ ತಿಂಗಳಲ್ಲಿ ಚಿರೆಪರಂಬೆಲ್ಲ ಬಂದು ಹುಡುಕಿದೆ ನಾನು. ಇದಕ್ಕೆ ಸರ್ಕಾರದಿಂದ ನಮಗೆ ಈಗ ಅರಣ್ಯ ಇಲಾಖೆಯವರು ಉಂಟು, ಅವರು ಯಾವ ಕಾರಣ ಅವರು ಏನಾದರೂ ಪರಿಹಾರ ಮಾಡಿಕೊಡಲೇಬೇಕಾಗುತ್ತೆ ನಮಗೆ. ಯಾಕೆಂದರೆ ನಾವೆಲ್ಲ ಕಷ್ಟದಲ್ಲಿ ಇರೋದು. ಏನೂ ಇಲ್ಲ ಅಂತ ಕೆಲಸ ಮಾಡೋಕ್ಕಾಗದೆ, ಹುಷಾರಿಲ್ಲದೆ ಈಗ ಇದೊಂದು ಕೆಲಸ ಶುರು ಮಾಡಿ, ಇದೊಂದು ಫಾರ್ಮ್ ಮಾಡಿ, ಅದರಲ್ಲಿ ಉತ್ಪತ್ತಿ ಮಾಡಿ, ಹಾಲು ಉತ್ಪತ್ತಿ ಮಾಡಿ ಕೊಡುವ ಅಂತ ಈ ಥರ ಎಲ್ಲ ಆಗಿದೆ. ಈಗ ಎರಡು ಹಸು ಬಂದೇ ಇಲ್ಲ. ದೊಡ್ಡ ಹಸು ಒಂದು ದೊಡ್ಡದಲ್ಲಿ ಸತ್ತೋಗಿದೆ, ಮತ್ತೊಂದು ಸಣ್ಣದು ಸತ್ತೋಗಿದೆ, ಮತ್ತು ಒಂದು ಗಾಯ ಆಗಿ ಮಲಗಿದೆ ಅಲ್ಲಿ. ಈ ಥರ ಎಲ್ಲ ಆಗಿದೆ ಸರ್.
ಗ್ರಾಮದಲ್ಲಿ ಚಿರತೆ ದಾಳಿಯಿಂದ ಆತಂಕಗೊಂಡ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಅರಣ್ಯ ಇಲಾಖೆಯವರು ಪರಿಶೀಲನೆ ನಡೆಸಿ ಮಾಹಿತಿ ಪಡೆದುಕೊಂಡಿದ್ದಾರೆ. ಚಿರತೆ ದಾಳಿಯಿಂದ ಗಾಯಗೊಂಡ ಹಸುವಿಗೆ ನಾಪೋಕ್ಲು ಪಶು ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಚಿಕಿತ್ಸೆ ನೀಡಿದ್ದಾರೆ.